Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈಶ್ವರಿ ವಿದ್ಯನಿಗೆ ಹೇಳ್ತಾಳೆ, ಏನವ್ವ ವಿದ್ಯಾ, ನಿಮ್ಮಪ್ಪ ಹೇಳ್ತಾ ಇರೋದು ದಿಟವೇ? ನಿನ್ನ ಮನಸ್ಸಲ್ಲಿ ಯಾವ ಉದ್ದೇಶನೂ ಇರಲಿಲ್ವೇ? ಅಂದರೆ ನೀನು ಬೇರೆ ಏನಾದರೂ ಕಾರಣ ಮಡಿಕೊಂಡು ವಿದ್ಯಾ ನಾನು ಅಂತ ಹೇಳ್ತಿರ್ಬೇಕಾದ್ರೆ ವಿದ್ಯಾ ತಂದೆ ಚೆಲುವ ಹೇಳ್ತಾನೆ, ಬೇರೆ ಏನು ಕಾರಣ ಇರ್ತದೆ ಅವ್ವವ್ರೆ, ಅದೇ ಅಂತ ಹೇಳ್ತಾ ಇದ್ದೀನಲ್ಲ. ಈ ಕಡೆ ಚಿತ್ರ ಈಶ್ವರಿ ಹತ್ರ ಸನ್ನೆಯಲ್ಲಿ ಹೇಳ್ತಾಳೆ, ಅವ್ವ ಅವರು ವಿಷಯನ ಮುಚ್ಚಿಡ್ತಾ ಇದ್ದಾರೆ. ಈಶ್ವರಿ ಹೇಳ್ತಾಳೆ, ಸುಮ್ಮನೆ ನಿಂತ್ಕೊಳ್ಳಿ, ದೊಡ್ಡವ್ರು ಮಾತಾಡ್ತಾ ಇಲ್ವಾ? ಈಶ್ವರಿ ಮತ್ತೆ ಚೆಲುವನಿಗೆ ಹೇಳ್ತಾಳೆ, ಅವತ್ತೇನೋ ತಪ್ಪಿಸಿದ್ಲು ಸರಿ, ಆದರೆ ಅವಳು ಯಾರು ಅಂತ ತಡ್ಕಾಡ್ತಿರುವಾಗ ನಾನೇ ಈ ಕೆಲಸ ಮಾಡಿದ್ದೀನಿ ಅಂತ ಇವಳು ಹೇಳ್ಬೋದಾಗಿತ್ತಲ್ಲ ರತ್ನ ಅಂತ ಹೇಳ್ತಾಳೆ. ಆಗ ರತ್ನ ಹೇಳ್ತಾಳೆ, ಇಲ್ಲ ಅಮ್ಮೋರೆ, ಅವಳು ಹೇಳ್ತೀನಿ ಅಂದ್ಲು, ಅವಳು ಹೇಳ್ದಂಗೆ ತಡೆದಿದ್ದು ನಾನೇಯ. ಈ ಕಡೆ ಚೆಲುವನು ಹೇಳ್ತಾನೆ, ಪೊಲೀಸ್ ಸ್ಟೇಷನ್ಗೆ ನನ್ನ ಮಗಳೇ ಫೋನ್ ಮಾಡಿದಾಳೆ ಅನ್ನೋ ವಿಚಾರ ನನಗೂ ಗೊತ್ತಿತ್ತು, ಆ ಸತ್ಯ ಆಚೆ ಎಲ್ಲೂ ತರಬೇಡ ಅಂತ ತಡೆದಿರೋ ನಾನು, ಇದರಲ್ಲಿ ನನ್ನ ಮಗಳದ್ದು ಯಾವುದು ತಪ್ಪಿಲ್ಲ. ಈಶ್ವರಿ ಹೇಳ್ತಾಳೆ, ತೆಪ್ಪು ಯಾರ್ದನ್ನ ಇರ್ಬೋದು, ಆದರೆ ಇವತ್ತಿನ ತನಕ ಶಿಕ್ಷೆ ಅನುಭವಿಸಿದ್ದು ನಮ್ಮ ಭಾವ. ಇಂಥ ತೆಪ್ಪು ಮಾಡಿರೋಳ್ನ ನಮ್ಮ ಮನೆ ಸೊಸೆಯಾಗಿ ನಾನು ಒಪ್ಕೊಳಕ್ಕಿಲ್ಲ. ಈ ಕಡೆ ಚಿತ್ರ ಮತ್ತೆ ಹೇಳ್ತಾಳೆ, ಅವ್ವ ಅವಳು ಪತ್ರ ಹೇ ಬರ್ದಿದ್ಲಲ್ಲ ಅದನ್ನು ಹೇಳವ್ವ. ಆಗ ಈಶ್ವರಿ ಹೇಳ್ತಾಳೆ, ಅದನ್ನೇನಾದರೂ ಹೇಳಿದರೆ ಮರ್ಯಾದೆನೂ ಹೋಯ್ತದೆ, ಕಲ್ಲು ತಗೊಂಡು ತಲೆ ಮೇಲೆ ಹಾಕ್ತಾರೆ, ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಮತ್ತೆ ಚೆಲುವ ಹೇಳ್ತಾನೆ, ನೋಡಿ ತೆಪ್ಪು ಮಾಡಿರೋದು ತೆಪ್ಪಾಗಿರೋದು ಎರಡು ಕಡೆಯವರು, ಅದಕ್ಕೆ ನನ್ನ ಮಗಳಿಗೆ ಶಿಕ್ಷೆ ಕೊಡಬೇಡಿ. ಈ ಕಡೆ ಚಿಕ್ಕೇಗೌಡರು ಹೇಳ್ತಾರೆ, ಶಿವರಾಮ ನಿನ್ನ ಜೊತೆ ನಾನು ಸ್ವಲ್ಪ ಮಾತಾಡಬೇಕು, ಆಚೆಗೆ ಹೋಗಿ ಮಾತಾಡೋಣ ನಡಿ ಅಂತ ಅವನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಚಿಕ್ಕೇಗೌಡರು ಹೇಳ್ತಾರೆ, ನೋಡು ಶಿವರಾಮ, ಇದು ಕೋಪದಿಂದನೋ ದ್ವೇಷದಿಂದನೋ ತೀರ್ಮಾನ ತಗೊಳ್ಳೋ ವಿಷಯ ಅಲ್ಲ. ಈಗ ಚೆಲುವನ ಮನೆಯವರು ಹೇಳಿದ್ನ ಕೇಳಿದ್ವಿ, ಲಾಯರ್ ಹೇಳಿದ್ನ ಕೇಳಿದ್ವಿ, ಎರಡರಿಂದ ನೋಡಿದ್ರು ಆ ಹುಡುಗಿ ತಪ್ಪೇನು ಕಾಣಿಸ್ತಾ ಇಲ್ಲ. ಗೋವಿಂದ ಕೇಳ್ತಾನೆ, ಏನು ಚಿಕ್ಕಪ್ಪ ನಿಮ್ಮ ಮಾತಿನ ಅರ್ಥ? ಚಿಕ್ಕೇಗೌಡರು ಕೇಳ್ತಾರೆ, ಅಪಾರ್ಥ ಮಾಡಿಕೊಂಡು ಅನರ್ಥ ಮಾಡ್ಕೋಬೇಡಿ ಅಂತ ಹೇಳ್ತೀವ್ನಿ. ಇದು ಎಲೆಕ್ಷನ್ ಟೈಮು, ಸ್ಯಾನೆ ವಿಚಾರ ಮಾಡಿ ತೀರ್ಮಾನ ತೆಗೆ ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ಲಾಯರ್ ಸಾಹೇಬ್ರು ಹೇಳೋ ತನಕ ಜನರ ಮನಸ್ಸಲ್ಲಿ ವಿಚಾರ ಇದ್ದದ್ದೇ ಬೇರೆ, ಈಗ ಅದೆಲ್ಲ ಬದಲಾಗದೆ. ಇನ್ನು ನೀನು ದುಡುಕಿದ್ರೆ ನಿನ್ನ ಭವಿಷ್ಯದ ಮೇಲೆ ನೀನು ಬರೆ ಎಳ್ಕೋಬೇಕಾಗ್ತದೆ. ಈ ಕಡೆ ಶಿವರಾಮೇಗೌಡರು ವಿದ್ಯೆ ಬಗ್ಗೆ ಯೋಚನೆ ಮಾಡ್ತಾ, ನೀವೇನೇ ಹೇಳಿದ್ರು ಆ ಹುಡುಗಿ ಮೇಲಿನ ಕೋಪ ನನಗೆ ಕಮ್ಮಿ ಆಗ್ತಾ ಇಲ್ಲ ಚಿಕ್ಕಪ್ಪ ಅಂತ ಹೇಳ್ತಾನೆ ಶಿವರಾಮೇಗೌಡರು. ಅವಳು ನಮಗೆ ದ್ರೋಹ ಮಾಡಿಬಿಟ್ಲು ಅನ್ನೋ ಭಾವನೆ ನನ್ನಿಂದ ಹೋಗ್ತಾ ಇಲ್ಲ. ಚಿಕ್ಕೇಗೌಡರು ಹೇಳ್ತಾರೆ, ನೋಡು, ತಪ್ಪನ್ನು ತಿದ್ದೋದು ಶ್ರೇಷ್ಠ, ಅದನ್ನು ಮೀರಿ ಮುಂದುವರಿಯೋದು ಜಾಣತನ, ಅದನ್ನೇ ಮನಸ್ಸಲ್ಲಿ ಮಡ್ಕೊಂಡು ಹಠ ಸಾಧಿಸೋದು ದಡ್ಡತನ. ಒಳ್ಳೇದಾಗಬೇಕು ಅಂತ ಅಂದರೆ ಏನೋ ಕೆಟ್ಟದಾಗಿ ಆಗುತ್ತೆ ಅಂತ ಮಾತದೆ. ಅವಳು ಫೋನ್ ಮಾಡಿದ್ರಿಂದ ಮುಂದೆ ಆಗಬೇಕಾಗಿರೋ ದೊಡ್ಡ ಅನಾಹುತ ತಪ್ಪದೆ. ಅದನ್ನ ಮನ್ಸಲ್ಲಿ ಮಡಿಕೊಂಡು ತೀರ್ಮಾನ ಮಾಡು ಶಿವರಾಮ. ಶಿವರಾಮೇಗೌಡರು ಹೇಳ್ತಾರೆ, ಇನ್ನು ಕಾಯೋದ್ರಲ್ಲಿ ಅರ್ಥ ಇಲ್ಲ, ಅವ್ರ ಅಪ್ಪ ಅವನ್ನ ಕರೀರಿ, ನನ್ನ ತೀರ್ಮಾನ ಏನು ಅಂತ ಅವ್ರ ಹತ್ರನೇ ಹೇಳ್ತೀನಿ ಅಂತ ಹೇಳ್ತಾನೆ ಶಿವರಾಮೇಗೌಡರು. ಅಷ್ಟರಲ್ಲಿ ಹೋಗಿ ಅವ್ರ ಅಪ್ಪ ಅವನ್ನ ಕರ್ಕೊಂಬರ್ತಾರೆ. ಚೆಲುವ ಹಾಗೆ ರತ್ನಮ್ಮ ಅಲ್ಲಿಗೆ ಬರ್ತಾರೆ. ಆಗ ಚಿಕ್ಕೇಗೌಡರು ಹೇಳ್ತಾರೆ, ಹೆಚ್ ಶಿವರಾಮ ಹೇಳು, ನಿನ್ನ ಅನಿಸಿಕೆ ಏನು ಅಂತ ಕೇಳ್ತಾರೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ನಾನು ಪಂಚಾಯತಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಗೆ ಎಲ್ಲ ಒಳ್ಳೆಯದನ್ನು ಬಯಸೋ ಎಲ್ಲ ಹಿರಿಯರಿಗೂ ಗೌರವ ಕೊಡ್ತಾ ನಾನು ಒಂದು ತೀರ್ಮಾನಕ್ಕೆ ಬಂದೀವ್ನಿ. ಅವತ್ತಾಗಿದ್ರಲ್ಲಿ ಇವಳ ಮಗಳ ತಪ್ಪೇನೂ ಇಲ್ಲ. ಅವಳು ವಿಷಯ ಮುಚ್ಚಿಡೋದಕ್ಕೆ ಇವರೇ ಕಾರಣ ಅಂತ ಸಾಬೀತಾಗದಲ್ವೇ, ಅದನ್ನ ಅವರು ಒಪ್ಕೊಂಡಿದಾರಲ್ವೇ ಅಂತ ಚಿಕ್ಕೇಗೌಡರು ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಸರಿ ನಾನು ಒಪ್ಕೋತೀನಿ, ಆದ್ರೆ ಅವಳು ಇವ ಇವತ್ತಿಂತ ತಪ್ಪು ಮಾಡಿರೋಳು ನಾಳೆಗೆ ಇದಕ್ಕಿಂತ ದೊಡ್ಡ ತಪ್ಪು ಮಾಡಲ್ಲ ಅಂತ ಏನು ಗ್ಯಾರಂಟಿ? ಚೆಲುವ ಹೇಳ್ತಾನೆ, ನಮ್ಮಿಂದ ಆಗಿರೋ ತಪ್ಪಿಗೆ ನೀವೇನು ಶಿಕ್ಷೆ ಕೊಟ್ಟರು ನಾವು ಅನುಭವಿಸೋಕ್ಕೆ ಸಿದ್ಧವಾಗಿದ್ದೀವಿ. ಶಿವರಾಮೇಗೌಡರು ಹೇಳ್ತಾರೆ, ಈಗ ನಿನ್ನ ಮಗಳನ್ನ ಏನು ತಪ್ಪಿಲ್ಲ ಅಂತ ಹೇಳಿ ಮಟ್ಟಿಗೆ ಕರ್ಕೊಂಡು ಹೋಗ್ತೀನಿ. ಚೆಲುವ ಹೇಳ್ತಾನೆ, ಸರಿ ಗೌಡ್ರೆ, ನೀವು ಹಾಲು ಅನ್ನ ಉಂಡಿರೋರು, ಕೋಪದಲ್ಲಿ ಏನೋ ತೀರ್ಮಾನ ಮಾಡ್ಬಿಟ್ಟಿದ್ರಿ. ಈ ಕಡೆ ರತ್ನಮ್ಮ ಹೇಳ್ತಾಳೆ, ಸತ್ಯ ಅರ್ಥ ಆದ್ಮೇಲೆ ನಮ್ಮ ಮಗಳನ್ನ ಕರ್ಕೊಂಡು ಹೋಗ್ತೀರಾ ಅಂತ ನಂಗೆ ಗೊತ್ತಿತ್ತು. ಶಿವರಾಮೇಗೌಡ್ರು ಹೇಳ್ತಾರೆ, ನಾನು ಕರ್ಕೋಬೇಕು ಅಂತ ಅಂದ್ರೆ ಅಂತ ಹೇಳಿದಾಗ ರತ್ನಮ್ಮ ಹೇಳ್ತಾಳೆ, ಏನು ಮಾಡಬೇಕು ಅಂತ ಹೇಳಿ ಗೌಡ್ರೆ. ಶಿವರಾಮೇಗೌಡರು ಹೇಳ್ತಾರೆ, ನಿಮ್ಮ ಸಂಬಂಧನ ಅವಳು ಶಾಶ್ವತವಾಗಿ ಕಳ್ಕೊಂಡು ಬರಬೇಕು. ಚಿಕ್ಕೇಗೌಡರು ಕೇಳ್ತಾರೆ, ಶಿವರಾಮ ಏನು ಹೇಳ್ತಾ ಇದೀಯಾ ಅಂತ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ತೆಪ್ಪು ಮಾಡೋರಿಗೆ ಶಿಕ್ಷೆ ಆಗಲೇಬೇಕು. ಆರು ತಿಂಗಳು ನಾನು ಜೈಲಾಗೆ ಎಷ್ಟು ಹಿಂಸೆ ಅನುಭವಿಸಿನಿ, ಅವಮಾನ ಅನುಭವಿಸಿನಿ, ರಾತ್ರಿ ಮಲಗಿದ್ರೆ ನಿದ್ದೆನೇ ಹತ್ತಕ್ಕಿಲ್ಲ. ಅದು ಯಾರಿಂದ ಯಾರಿಂದ ಗೊತ್ತಾ ಚಿಕ್ಕಪ್ಪ? ಇವರಿಂದಾನೇಯ. ಸತ್ಯನ ಮುಚ್ಚಿಡು ಅಂತ ಹೇಳಿರೋ ಅವನಿಂದ ನಾನು ಏನೆಲ್ಲ ನಿರೀಕ್ಷೆ ಮಾಡೋಕ್ ಸಾಧ್ಯ? ಅದಕ್ಕೆ ನಾನು ಈ ತೀರ್ಮಾನಕ್ಕೆ ಬಂದಿರೋದು. ನೋಡಿ, ಪಂಚಾಯತಿಗೆ ನಾನು ನಿರ್ಧಾರ ಹೇಳೋದಾಗಿದೆ. ಇದಕ್ಕಿಷ್ಟ ಇದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾಗ ಚೆಲುವ ಹೇಳ್ತಾನೆ, ಗೌಡ್ರೆ ಬಿಟ್ಟು ಹೋಯ್ತೀನಿ ಅಂತ ಮಾತ್ರ ಹೇಳಕ್ ಹೋಗ್ಬೇಡಿ. ರತ್ನಮ್ಮ ಹೇಳ್ತಾಳೆ, ಸರಿ ಗೌಡ್ರೆ, ನೀವು ಹೇಳ್ದಂಗೆ ಆಗ್ಲಿ. ನನ್ನ ಮಗಳು ಗಂಡ ಬಿಟ್ಟೋಳು ಅಂತ ಅನ್ಸ್ಕೊಂಡು ನಮ್ಮ ಜೊತೆ ಇರೋದ್ಕಿಂತ ನಮ್ಮಿಂದ ದೂರ ಆಗಿ ಗಂಡನ ಜೊತೆ ಇರೋದೇ ಒಳ್ಳೇದು. ನಮ್ಮಿಂದ ದೂರ ಇದ್ರೂ ಸರಿ, ಅವಳು ಗಂಡನ ಜೊತೆ ಬಾಳ್ಬೇಕು ಆಟೆಯ ಅಂತ ಹೇಳಿದಾಗ ಚೆಲುವ ಹೇಳ್ತಾನೆ, ಹೌದು ಗೌಡ್ರೆ, ನಿಮ್ ದಮ್ಮಯ್ಯ ಅಂತೀನಿ. ಶಿವರಾಮೇಗೌಡರು ಹೇಳ್ತಾರೆ, ಸರಿ ಹಂಗಾದ್ರೆ ಅವಳು ನಮ್ಮ ಹಟ್ಟಿಗೆ ಬರ್ಬೋದು. ಚಿಕ್ಕೇಗೌಡರು ಪಂಚಾಯತಿ ಹತ್ರ ಹೋಗಿ ಹೇಳ್ತಾರೆ, ಚೆಲುವ ನೀನೇ ಹೇಳ್ಬಿಡ್ಲಾ ಅಂತ ಹೇಳಿದಾಗ ಚೆಲುವ ಹೇಳ್ತಾನೆ, ಗೌಡ್ರು ನನ್ನ ಮಗಳನ್ನ ಅವ್ರ ಹಟ್ಟಿಗೆ ಕರ್ಕೊಂಡು ಹೋಗೋಕೆ ಒಪ್ಕೊಂಡ್ಬಿಟ್ರು. ಅದು ಕೇಳಿ ವಿದ್ಯನ್ಗೆ ಖುಷಿ ಆಗ್ಬಿಡುತ್ತೆ. ವಿದ್ಯೆ ತಾಯಿ ರತ್ನಮ್ಮನಿಗೆ ಸನ್ನೆಯಲ್ಲಿ ಕೇಳಿದಾಗ ರತ್ನಮ್ಮ ಹ್ಞೂ ಅಂತ ಹೇಳ್ತಾಳೆ. ರತ್ನಮ್ಮ ಹೇಳ್ತಾಳೆ, ಸರಿ ಕಣವ ವಿದ್ಯಾ, ಹಟ್ಟಿಗೆ ಹೋಗಿ ಬಟ್ಟೆ ಬರಿ ಎಲ್ಲ ತೊಗೊಂಬಿಟ್ಟು ಬರೋಣ ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಚಿತ್ರ ಕೇಳ್ತಾಳೆ, ದೊಡ್ಡಪ್ಪ ಅವಳನ್ನ ಕರ್ಕೊಂಡು ಹೋಗೋಕೆ ಹೆಂಗ್ ಒಪ್ಕೊಂಡ್ರಿ? ಶಿವರಾಮೇಗೌಡರು ಹೇಳ್ತಾರೆ, ನೋಡವ್ವ, ಅವಳು ನಮ್ಮ ಹಟ್ಟಿಗೆ ಬರಬೇಕು ಅಂದ್ರೆ ಅವಳು ತವ್ರ ಸಂಬಂಧನ ಕಟ್ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳಿದ್ದೀನಿ, ಷರತ್ ಹಾಕಿದ್ದೆ, ಅದಕ್ಕೆ ಅವಳು ಒಪ್ಕೊಂಡವಳೆ. ಅಂದ್ಮ್ಯಾಕೆ ಅವಳನ್ನ ನಮ್ಮ ಹಟ್ಟಿಗೆ ಕರ್ಕೊಂಡು ಹೋಗೋದು ಧರ್ಮ ಅಲ್ವೇ? ಚಿತ್ರ ಹೇಳ್ತಾಳೆ, ಆದ್ರೂ ದೊಡ್ಡಪ್ಪ ಶಿವರಾಮೇಗೌಡರು ಹೇಳ್ತಾರೆ, ನಾನು ಚೆಂದಾಗಿ ಯೋಚನೆ ಮಾಡಿ ತೀರ್ಮಾನ ಮಾಡಿವ್ನಿ. ಇದು ನನ್ನ ರಾಜಕೀಯದ ಭವಿಷ್ಯದ ಪ್ರಶ್ನೆ. ಒಂದು ಹೆಜ್ಜೆ ತಪ್ಪಾಗಿಟ್ರು ಭವಿಷ್ಯನೇ ಮುಗಿಸ್ಬಿಡ್ತದೆ. ಪಂಚಾಯಿತಿಗೆ ಗೌರವ ಕೊಡಬೇಕು. ಆ ಕೆಲಸನ ನಾನು ಮಾಡಿವ್ನಿ. ಈಶ್ವರಿ ಹೇಳ್ತಾಳೆ, ಅಲ್ಲ ಬಾವ, ನಾವು ಅವಳನ್ನ ಬರೋಕ್ಕೆ ಒಪ್ಕೊಂಡ್ರು ವಿದ್ಯಾ ಬರ್ದೇ ಹೋದ್ರೆ ಅಂತ ಕೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಕೊನೆ ಗಂಟ ಇಲ್ಲೇ ಬಿದ್ದಿರ್ಬೇಕಾಗುತ್ತೆ ಅಂತ ಕೋಪದಲ್ಲಿ ಹೇಳ್ತಾರೆ. ಈ ಕಡೆ ಸರು ಮಾತಾಡ್ಕೊಂಡ್ ಬರ್ತಾಳೆ, ಅಪ್ಪಯ್ಯ ಪುರೋಹಿತರಿಗೆ ಹೇಳಿದ್ದೀನಿ, ಅರಳಿಕಟ್ಟೆ ಹತ್ರ ಹತ್ತು ನಿಮಿಷದ ಮುಂದೆ ಬನ್ನಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾಳೆ. ವಿದ್ಯೆ ಕೇಳ್ತಾಳೆ, ಅಲ್ಲ ಅಪ್ಪ, ನೆರಳು ಅಟ್ಟಿ ಮೇಲೆ ಬೀಳ್ಬಾರ್ದು ಅಂತ ಹೇಳ್ತಾ ಇದ್ರು, ಅದು ಹೆಂಗಪ್ಪ ಒಪ್ಕೊಂಡ್ರು? ಈಟ್ ಬಿರ್ನೆ ಎಲ್ಲ ಸರಿ ಹೋಗೋಯ್ತು. ಚೆಲುವ ಹೇಳ್ತಾನೆ, ಅದೇ ಕಣವ ನಿಮ್ಮಪ್ಪನ ಫೆಸಾಲಿಟಿ. ನೋಡು, ನಲವತ್ತೆಂಟು ಗಂಟೆ ಒಳಗಡೆ ನಿನ್ನನ್ನ ನಿನ್ನ ಅಟ್ಟಿಗೆ ಸೇರಿಸ್ತೀನಿ ಅಂತ ಮಾತು ಕೊಟ್ಟಿದ್ನಲ್ವೇ, ಕೊಟ್ಟ ಮಾತನ್ನ ಉಳಿಸ್ಕೊಂಡ್ಬಿಟ್ಟ ನಿಮ್ಮಪ್ಪ. ಈ ಕಡೆ ಶಿವರಾಮೇಗೌಡರು ಹೇಳಿ ಷರತ್ತನ್ನ ನೆನ್ಪು ಮಾಡ್ಕೊಂಡು ಅಳ್ತಾ ಇರ್ತಾನೆ ಚೆಲುವರಾಜ್. ರತ್ನಮ್ಮ ಹೇಳ್ತಾಳೆ, ಏನು ಯೋಚನೆ ಮಾಡಬೇಡವ್ವ, ಜೀವನ ಚಂದಾಗಿರ್ತದೆ, ಗಂಡನ ಮನೆಗೆ ಸಂತೋಷವಾಗಿ ಬಾಳ್ತಿ, ನಿನಗೆ ಯಾವ ಕೊರಗು ಇರೋದಿಲ್ಲ. ಚೆಲುವ ಹೇಳ್ತಾನೆ, ನೀನು ಅಳಬೇಡ ಮಗಳೇ, ನೀನು ಇನ್ ಮುಂದಕ್ಕೆ ಖುಷಿಯಾಗಿರ್ಬೇಕು. ವಿದ್ಯಾ ಹೇಳ್ತಾಳೆ, ನನ್ನನ್ನು ಅಳಬೇಡಿ ಅಂತ ಹೇಳಿ ನೀವಿಬ್ರು ಯಾಕೆ ಅಳ್ತಾ ಇದ್ದೀರಾ? ಅದು ಸರಿ ಮಾವ ಅದು ಹೆಂಗಪ್ಪ ಒಪ್ಕೊಂಡ್ರು? ಚೆಲುವ ಹೇಳ್ತಾನೆ, ಅದು ನಿನ್ನ ಒಳ್ಳೆ ಗುಣಕ್ಕೆ ಸಿಕ್ಕಿರೋ ಗೆಲುವು ಕಣವ. ರತ್ನಮ್ಮ ಹೇಳ್ತಾಳೆ, ಹೌದು ಕಣೆ ವಿದ್ಯಾ, ಕೋಪಕ್ಕೆ ಸಂಬಂಧ ಮುರಿದೋದದೆ, ಏಟೇ ಆಗ್ಲಿ ನೀನು ಅವ್ರ ಮನೆ ಮುದ್ದು ಸೊಸೆ ಅಲ್ವೇ? ಚೆಲುವ ಹೇಳ್ತಾನೆ, ಹೌದೌದು, ನೀನು ಆ ಮನೆ ಮಹಾರಾಣಿ ಅಲ್ವೇ ಅಂತ ಹೇಳ್ತಾನೆ. ಆಗ ವಿದ್ಯನಿಗೆ ಸಮಾಧಾನನೇ ಆಗಲ್ಲ, ನೀವು ಇಬ್ಬರು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀರಾ, ದಿಟ ಹೇಳಿ ಸತ್ಯ ಹೇಳಿ ನನ್ನ ಮೇಲೆ ಆಣೆ ಮಡಗಿ ಅಂತ ಹೇಳಿ ಆಣೆ ಹಾಕಿಸ್ಕೋತಾಳೆ. ಆಗ ಇಬ್ಬರು ಶಿವರಾಮೇಗೌಡರು ತವ್ರ ಮನೆ ಸಂಬಂಧನ ಮುರ್ಕೊಂಡು ನಿನ್ನ ಮಗಳನ್ನ ನನ್ನ ಅಟ್ಟಿ ಬಾಗಿಲಿಗೆ ಕಳಿಸ್ಬೇಕು, ಈ ಷರತ್ತಿಗೆ ಒಪ್ಪಿಗೆ ಇದ್ದರೆ ಮಾತ್ರ ನಿನ್ನ ಮಗಳನ್ನ ಕರ್ಕೊಂಡು ನಮ್ಮ ಅಟ್ಟಿ ಬಾಗಿಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಶಿವರಾಮೇಗೌಡರು ಹೇಳಿದ್ದನ್ನು ಅವಳ ಮುಂದೆ ಹೇಳ್ತಾಳೆ. ಆಗ ವಿದ್ಯನಿಗೆ ತುಂಬ ಶಾಕ್ ಆಗೋಗುತ್ತೆ. ಹಂಗೆಂಗಪ್ಪ ತವ್ರ ಮನೆ ಸಂಬಂಧನ ಕಡ್ಕೊಂಡು ನಾನು ಹೆಂಗಿರಲಿ, ಗಂಡನ ಮನೇಲಿ ಎಷ್ಟೇ ಚೆನ್ನಾಗಿದ್ರೂ ತವ್ರ ಮನೆ ಸಂಬಂಧ ಮುರ್ಕೊಳಕ್ಕಾಯ್ತದೆ? ನಾ ಹೆಂಗಿರಲಿ ನಿಮ್ಮನ್ನು ಬಿಟ್ಟು? ನಾನು ಈ ಮನೆಯಿಂದ ಹೋಗಿರ್ಬೋದು ಅಪ್ಪಯ್ಯ, ಆದರೆ ಮನಸ್ಸಿಂದ ನಾನು ಹೋಗಿಲ್ವಲ್ಲ ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಆಗ ರತ್ನಮ್ಮ ಹೇಳ್ತಾಳೆ, ನೋಡು ವಿದ್ಯಾ, ತವ್ರ ಮನೆ ಯಾವತ್ತಿದ್ರೂ ತವ್ರ ಮನೆ ಬಂದು ಹೋಗೋಕ್ಕೆ ಮಾತ್ರ, ಯಾವತ್ತಿಗೂ ಹೆಣ್ಣಿಗೆ ಗಂಡನ ಮನೆ ಅಲ್ವೇ ಶಾಶ್ವತ. ನೀನು ಅಲ್ಲಿ ಸಂದಾಗೆ ಇರ್ತೀಯ, ನಿನ್ನ ಗಂಡ ಬೋ ಚೆಂದಾಗಿ ನೋಡ್ಕೋತಾನೆ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾಳೆ. ಆಗ ವಿದ್ಯಾ ಅಳಕ್ಕೆ ಶುರು ಮಾಡ್ತಾಳೆ. ಹೀಗಾದರೆ ಹೆಂಗವ್ವ, ನಿಮ್ಮನ್ನೆಲ್ಲ ಬಿಟ್ಟು ಹೆಂಗಿರಲಿ ನಾನು ಅಂತ ಅಳ್ತಾಳೆ. ನಿನ್ನ ಗಂಡ ಬೋ ಚಂದ ನೋಡ್ಕೊಂತಾನೆ, ನೀನು ತಲೆ ಕೆಡಿಸ್ಕೋಬೇಡ ಕಣವ್ವ. ಈಗ ನಿನ್ನ ಮೇಲೆ ಇಂಥ ದೊಡ್ಡ ಅಪವಾದ ಬಂದೈತಂದ್ರೆ ಮುಂದೆ ಒಂದಿನ ಸರಿ ಹೋಗುತ್ತೆ ಅಂತ ಚೆಲುವ ಹೇಳ್ತಾನೆ. ಈ ಕಡೆ ನೋಡ್ರಿ ವಿದ್ಯಾ ಅಜ್ಜಿ ಹೇಳ್ತಾಳೆ, ನೋಡು ವಿದ್ಯಾ, ನೀನು ಬಸ್ರಿ, ನೀನು ಹಂಗೆಲ್ಲ ಅಳಬೇಡ, ನೀನು ಗಂಡನ ಮನೇಲಿ ಇದ್ರೇ ಶ್ರೇಷ್ಠ, ಸರಿನಾ, ನಮ್ಮ ಬಗ್ಗೆ ಚಿಂತೆ ಮಾಡೋಕೆ ಹೋಗ್ಬೇಡ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಅರಳಿಕಟ್ಟೆ ಹತ್ರ ಎಲ್ಲರೂ ಬರ್ತಾರೆ. ಆಗ ಚೆಲುವ ಹೇಳ್ತಾನೆ, ನಂದೊಂದು ಕಂಡೀಷನ್ ಅಂತ. ಅದಕ್ಕೆ ಏನು ಅಂತ ಹೇಳಿದಾಗ, ಪ ಗಲಾಟೆ ಎಲ್ಲ ಮುಗಿದ್ಮೇಲೆ ನನ್ನ ಮಗಳನ್ನ ಹಟ್ಟಿ ಬಾಗಿಲು ತಾವ ಕರ್ಕೊಂಡು ಹೋಗ್ತಾ ಇದ್ದಾರೆ, ಆರತಿ ಮಾಡಿ ಒಳಗಡೆ ಕರ್ಕೋಬೇಕು ಅಂತ ಹೇಳ್ತಾನೆ. ಆಗ ಈಶ್ವರ್ಗೆ ಕೋಪ ಬರುತ್ತೆ. ಯಾಕಂದರೆ ಅದಕ್ಕಿಂತ ಮೊದಲೇ ಇನ್ನು ನಲವತ್ತೆಂಟು ಗಂಟೆಯಲ್ಲಿ ನನ್ನ ಮಗಳನ್ನ ನೀವೇ ಆರತಿ ಮಾಡಿ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿರ್ತಾನೆ. ಹಾಗಾಗಿ ಅದನ್ನು ನೆನಪು ಮಾಡಿಕೊಂಡು ಕೋಪ ಮಾಡ್ಕೊತಾಳೆ. ಅಷ್ಟರಲ್ಲಿ ಅಲ್ಲಿ ಪುರಿಯೋ ಪುರೋಹಿತರು ಬಂದಿರ್ತಾರೆ. ಆರತಿ ತಟ್ಟೆನ ತೊಗೊಂಬಂದು ಈಶ್ವರಿ ಕೈಗೆ ಕೊಡ್ತಾರೆ. ಆಗ ಚಿತ್ರ ನೋಡಿದ್ರೆ ನಾವು ಆರತಿ ಮಾಡಲ್ಲ ಅಂತ ಹೇಳಿದಾಗ ಶಿವರಾಮೇಗೌಡರು ಸ ಕಣ್ಣು ಸನ್ನೆಯಲ್ಲಿ ಮಾಡಿ ಪರವಾಗಿಲ್ಲ ಅಂತ ಹೇಳ್ತಾರೆ. ಆಗ ಆರತಿ ಮಾಡ್ತಾರೆ. ಆರತಿ ಮಾಡಿ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.